ತಮ್ಮ ಕೆಲಸದಲ್ಲಿ ನಿರತರಾಗಿ ತಲ್ಲೀನತೆಯಿಂದ ಕುಳಿತಿದ್ದ ಸರ್ಜಾಪುರರು ಕೋಣೆಯ ಬಾಗಿಲಲ್ಲಿ ಸದ್ದಾದಂತಾಗಿ ತಲೆ ಎತ್ತಿದರು. ಅಚ್ಚರಿಯಿಂದ ತಮ್ಮ ಪೆನ್ನು ಕೆಳಗಿಟ್ಟರು. ನಗುತ್ತಾ ಬಾಗಿಲಲ್ಲಿ ನಿಂತಿದ್ದ ಅಮೆರಿಕದ ಯುವಕ, ಗುಡ್ ಮಾರ್ನಿಂಗ್ ಸರ್, ಒಳಗೆ ಬರಲೇ ಎಂದು ಒಳಬಂದವನು, ನಾನು ರಿಚಿ ರಿಚರ್ಡ್ಸನ್ ಎಂದು ಕೈಚಾಚಿದ. ಬನ್ನಿ ಬನ್ನಿ ಎಂದು ಸರ್ಜಾಪುರರು ಎದ್ದು ನಿಂತು ಕೈಚಾಚಿ ಅವನ ಕೈಕುಲುಕಿದರು. ನೀವು ಸೋಮವಾರ ಬರುವವರಿದ್ದರಲ್ಲವೇ ಎನ್ನುತ್ತಾ ಅವನ ಕುರ್ಚಿ ತೋರಿದರು. ಅವರು ತೋರಿದ ಕುರ್ಚಿಯಲ್ಲಿ ಕುಳಿತು ರಿಚರ್ಡ್ಸನ್, ಹೌದು, ಸೋಮವಾರದಿಂದಲೇ ರಿಪೋರ್ಟ್ ಮಾಡಿಕೊಳ್ಳುತ್ತೇನೆ. ಅದಕ್ಕೆ ಮುಂಚೆ ನಿಮ್ಮನ್ನು ಕಂಡು ಪರಿಚಯ ಮಾಡಿಕೊಳ್ಳೋಣವೆಂದು ಬಂದೆ. ಬೆಳಗ್ಗೆ ವೈಸ್ ಚಾನ್ಸಲರ್ ಅವರನ್ನು ಅವರ ಮನೆಯಲ್ಲೇ ಕಂಡಿದ್ದೆ. ಎಲ್ಲಕ್ಕೂ ಮಿಗಿಲಾಗಿ ಈ ಕ್ಯಾಂಪಸ್ ಬಹಳ ಚಂದದ್ದು ಎಂದು ತಿಳಿಯಿತು. ಸಮಗ್ರವಾಗಿ ಒಮ್ಮೆ ಓಡಾಡಿ ಬಿಡೋಣವೆಂದು ಎರಡು ದಿನ ಮುಂಚಿತವಾಗಿಯೇ ಬಂದೆ ಎಂದು ವಿವರ ನೀಡಿದ. ಬಹಳ ಸಂತೋಷ. ಒಂದು ನಿಮಿಷ, ಪ್ರೊಫೆಸರರನ್ನು ಕರೆದು ಪರಿಚಯ ಮಾಡಿಸುತ್ತೇನೆ ಎಂದು ತಮ್ಮ ವಿಭಾಗದ ಮೂರು ಪ್ರೊಫೆಸರರಿಗೂ ಫೋನು ಮಾಡಿದರು. ತಮ್ಮ ಚೇಂಬರ್ಗೆ ಬರಲು ಆಮಂತ್ರಣ ಕೊಟ್ಟು ಚಂದ್ರನನ್ನು ಕರೆದು ಐದು ಕಾಫಿ ತರಲು ಆದೇಶಿಸಿದರು. ಕಾಲೇಜಿನ ಅದೇ ಅಂತಸ್ತಿನಲ್ಲಿದ್ದ ಮೂವರು ಪ್ರಾಧ್ಯಾಪಕರು ಮಾತನಾಡಿಕೊಂಡು ಬಂದಂತೆ ಒಮ್ಮೆಲೇ ಬಂದರು. ಬನ್ನಿ ಫ್ರೆಂಡ್ಸ್, ನಾನು ಮೊನ್ನೆ ಹೇಳಲಿಲ್ವೇ, ಇವರೇ ಡಾಕ್ಟರ್ ರಿಚಿ ರಿಚರ್ಡ್ಸನ್ ಎಂದು ಅವರೆಂದಾಗ ಎದ್ದು ನಿಂತು ಕೈಚಾಚಿದ ರಿಚರ್ಡ್ಸನ್, ಇವರು ಡಾಕ್ಟರ್ ಅಮಿತಾನಂದ್, ನಮ್ಮ ವಿಭಾಗದ senior most professor. Happy to meet you ಎಂದು ಕೈ ಕಲಕಿದರು ಅಮಿತಾನಂದ. ಬಾಯಲ್ಲಿ ಹ್ಯಾಪಿ ಎಂದರೂ ಅವರ ಪ್ರತಿಕ್ರಿಯೆ ಗಂಟಾಗಿಯೇ ಇತ್ತು. ಅವರ ಮುಖದ ಒಂದು ಗೆರೆಯು ವಿಕಸಿಸಲಿಲ್ಲ. ಅವರು ಅಮಿತಾನಂದ ಅಷ್ಟೆ. ಅವರನ್ನು ಗಮನಿಸಿ ರಿಚರ್ಡ್ಸನ್, ಈತನಿಗೆ ನನ್ನ ಬರವು ಇಷ್ಟವಿಲ್ಲ ಎಂಬುದು ಸ್ಪಷ್ಟ ಎಂದು ಮನವರಿಕೆ ಮಾಡಿಕೊಂಡ. ಇವರು ಡಾಕ್ಟರ್ ತಿಪ್ಪೇರುದ್ರ, ಡಾಕ್ಟರ್ ರುದ್ರ, ಕಾಲೇಜಿನ ಟೆನ್ನಿಸ್ ಚಾಂಪಿಯನ್. ನಗುನಗುತ್ತಾ ಕೈ ಚಾಚಿದರು doctor Rudra. Welcome to university, welcome to our department ಎಂದರು ಕೈ ಕೊಲುಕುತ್ತಾ. ಇವರ ನಗೆಯಿಂದ ಉತ್ತೇಜಿತನಾದ ರಿಚರ್ಡ್ಸನ್, ಓ, ಹಾಗಾದರೆ ನನಗೆ ಆಗಲೇ ಟೆನ್ನಿಸ್ಗೆ ಒಬ್ಬ ಸಂಗಾತಿಯನ್ನು ಬುಕ್ ಮಾಡಿಕೊಂಡಂತೆ ಆಯಿತು ಎಂದ ತಾನೂ ನಗುತ್ತಾ. ನಗು ಸಾಂಕ್ರಾಮಿಕ. ಎಲ್ಲರೂ ನಕ್ಕರು, ಒಬ್ಬರು ಅಮಿತಾನಂದರನ್ನು ಬಿಟ್ಟು.
ಇವರು Doctor Somaiah, the most handsome man of our college ಎಂದು ಪರಿಚಯ ಮಾಡಿದರು. ಮೊದಲೇ ಕೆಂಪಗಿದ್ದ ಸೋಮಯ್ಯ ಲಜ್ಜೆಯಿಂದ ಮತ್ತೂ ಕೆಂಪಗಾದರು. ಆದರೂ ಸಂಭಾಳಿಸಿಕೊಂಡು, ಆ ಸ್ಥಾನ ನನಗಿನ್ನೂ ಹೋಗಿಬಿಡುತ್ತಲ್ಲ ಸರ್, ಇವರು ಬಂದು ಎಂದು ರಿಚರ್ಡ್ಸನ್ ಕಡೆಗೆ ಕೈ ಚಾಚಿದರು. ಓ ನೋ ನೋ, ನಿಮ್ಮ ಮುಂದೆ ನಾನೆಲ್ಲಿ ಡಾಕ್ಟರ್ ಸೋಮಯ್ಯ ಎಂದು ಸೌಜನ್ಯದಿಂದ ನುಡಿದು ಸೋಮಯ್ಯನ ಕೈಕುಲುಕಿ ನಂತರ ಕುಳಿತುಕೊಂಡ ರಿಚರ್ಡ್ಸನ್. ಕೆಲ ನಿಮಿಷ ಅದು ಇದೂ ಮಾತನಾಡಿದ ಬಳಿಕ ರಿಚರ್ಡ್ಸನ್ ಕೇಳಿದ, ಈ ಡಿಪಾರ್ಟ್ಮೆಂಟ್ನಲ್ಲಿ ಇನ್ನೂ ಎಷ್ಟು ಸಿಬ್ಬಂದಿ ಇದ್ದಾರೆ ಸರ್? ಡಾಕ್ಟರ್ ರಿಚಿ ರಿಚರ್ಡ್ಸನ್, ಇನ್ನೂ ಮೂರು ಅಸೋಸಿಯೇಟ್ಸ್ ಎಂದು ಸರ್ಜಾಪುರರು ಪ್ರಾರಂಭಿಸುವ ವೇಳೆಗೆ ಅವರನ್ನು ತಡೆದು, ನನ್ನ ಹೆಸರು ಕರೆಯಲು ಬಹಳ ಉದ್ದ ಅನ್ನಿಸಬಹುದು, ಸುಮ್ಮನೆ ರಿಚಿ ಅನ್ನಿ ಸಾಕು ಎಂದು ಸಲಹೆ ನೀಡಿದ. ಅವನ ಮಾತಿಗೆ ನಕ್ಕರು ಸರ್ಜಾಪುರ್. ಓ ಡಾಕ್ಟರ್, ನಮ್ಮ ಹೆಸರುಗಳು ಇನ್ನೂ ಉದ್ದ ಇರುತ್ತದೆ, ನಮಗೆ ಕರೆಯಲು ಕಷ್ಟವೂ ಅಲ್ಲ, ಬೇಸರವೂ ಆಗಲ್ಲ. ಆದರೂ ನಿಮ್ಮನ್ನು ರಿಚಿ ಎನ್ನಲು ನಮಗೇನೂ ಅಭ್ಯಂತರವಿಲ್ಲ, ಏನಂತೀರಿ ಫ್ರೆಂಡ್ಸ್ ಎಂದು ಇತರರ ಕಡೆಗೆ ನೋಡಿದರು. ನೋ ಅಬ್ಜೆಕ್ಷನ್ ಸರ್ ಎಂದರು ಮೂವರು. ಇಷ್ಟೆಲ್ಲ ಹಗುರ ಸಂಭಾಷಣೆ ನಡೆದಾಗಲೂ ಅಮಿತಾನಂದರ ಗಂಭೀರ ವದನ ಸಡಿಲವಾಗಲಿಲ್ಲ. ರಿಚಿಯ ಗಮನಕ್ಕೆ ಇದು ಬಾರದೇ ಇರಲಿಲ್ಲ. ನಮ್ಮಲ್ಲಿ ಇನ್ನೂ ಅನೇಕ ಅಸೋಸಿಯೇಟ್ ಅಸಿಸ್ಟೆಂಟ್ ಪ್ರೊಫೆಸರ್ಗಳು, ಲ್ಯಾಬ್ರೋಟರಿ ಸಿಬ್ಬಂದಿ ಜವಾನರು ಇದ್ದಾರೆ. ನಮ್ಮದು ದೊಡ್ಡ ವಿಭಾಗ ಎಂದವನ ಹಿಂದಿನ ಪ್ರಶ್ನೆಗೆ ಉತ್ತರವಾಗಿ ಹೇಳಿದರು. ಎಲ್ಲ ಹುದ್ದೆಗಳು ತುಂಬಿವೆಯಾ? ಇಲ್ಲ, ಒಂದೆರಡು ಖಾಲಿ. ಡಾಕ್ಟರ್ ರುದ್ರ ತಕ್ಷಣ ಒಂದೂ ಖಾಲಿ ಇಲ್ಲ, ನಮ್ಮ ಹೆಡ್ ಯಾವುದನ್ನೂ ಖಾಲಿ ಇರಲು ಬಿಡುವುದೇ ಇಲ್ಲ ಎಂದರು. ನಮ್ಮ ಹೆಡ್ಗಳನ್ನು ಹ್ಯಾಂಡ್ಗಳನ್ನು ಸಹ ಎಂದು ಜೋಕ್ ಮಾಡಿದರು ಸೋಮಯ್ಯ. ಮತ್ತೆ ಎಲ್ಲರೂ ನಕ್ಕರು. ರಿಚಿ ಅಮಿತಾನಂದರ ಕಡೆಗೆ ನೋಡಿದ. ಅವರದದೇ ಪ್ರತಿಕ್ರಿಯೆ, ಗಂಟು ಮುಖ. ನಾನು ನಿಮ್ಮ ಹೆಡ್ ಬಗ್ಗೆ ಕೇಳಿಬಲ್ಲೆ, ಅವರು ಅಂತಾರಾಷ್ಟ್ರೀಯ ಖ್ಯಾತಿವೆತ್ತರು ಎಂದು ರಿಚಿ ನುಡಿದಾಗ ತಮ್ಮ ಬಗೆಗಿನ ಹೊಗಳಿಕೆಗೆ ಮುಜುಗರಪಟ್ಟರು ಸರ್ಜಾಪುರ್. ಅವರು ತಮ್ಮ ಹೊಗಳಿಕೆಗೆ ಪ್ರತಿ ಹೇಳುವ ಮುನ್ನವೇ ಚಂದ್ರ ಕಾಫಿ ತಂದುದವರಿಗೆ ಸಹಾಯಕವಾಯಿತು. ಕಾಫಿ ಕುಡಿಯುತ್ತಿರಲ್ಲವೇ ರಿಚಿ? ಮಾತು ಬದಲಾಯಿಸಲು ಅನುಕೂಲವಾಯಿತು. ಧಾರಾಳವಾಗಿ. ದಕ್ಷಿಣ ಇಂಡಿಯಾದ ಕಾಫಿ ಬಲು ಸರಿಯಾದದ್ದು ಎಂದು ಕೇಳಿದ್ದೇನೆ. ಕಾಫಿಯೊಂದಿಗೆ ತಮ್ಮ ಅಲಮಾರಿನಿಂದ ಹುರಿದ ಗೋಡಂಬಿ ತೆಗೆದುಕೊಟ್ಟರು ಡಾಕ್ಟರ್ ವಾಮನರು. ಯಾವ ವಿಷಯವನ್ನು ಸಂಶೋಧನೆಗೆ ಆರಿಸಿಕೊಂಡಿದ್ದೀರಿ ನಾನು ಕೇಳಬಹುದಾದರೆ? ಕೇಳಿದರು ಅಮಿತಾನಂದ ರಿಚಿಯನ್ನು. ಯಾವುದೆಂದು ಇನ್ನೂ ತೀರ್ಮಾನಿಸಿಲ್ಲ.
ಭತ್ತದ ಕಬ್ಬಿನ ಗದ್ದೆಗಳಲ್ಲಿ ನಿಲ್ಲುವ ನೀರಿನಲ್ಲಿ ಮೀನು ಸಾಕಾಣಿಕೆ ಸಾಧ್ಯತೆ ಕುರಿತು ನಿಮ್ಮಲ್ಲಿ ಸಂಶೋಧನೆ ಪ್ರಾರಂಭಿಸಿದ್ದಾರೆ ಎಂದು ತಿಳಿಯಿತು. ಅದನ್ನು ಸ್ವಲ್ಪ ಅಧ್ಯಯನ ಮಾಡೋಣಂತ ಇದ್ದೀನಿ. ಮತ್ತೆ ಈ ಪೂಜ್ಯರೊಂದಿಗೆ ಚರ್ಚಿಸಿ ವಿಷಯ ಆರಿಸಬೇಕಂತ ಇದ್ದೀನಿ. ನಾನು ಆರಿಸುವ ವಿಷಯ ನಮ್ಮ ದೇಶಕ್ಕೆ ಆಗುವಷ್ಟೇ ನಿಮ್ಮ ದೇಶಕ್ಕೂ ಉಪಯೋಗವಾಗುವಂಥದ್ದಿರಬೇಕು ಅಂತ ನನ್ನ ಅಭಿಲಾಷೆ. ಬಹಳ ಒಳ್ಳೆಯ ಆಲೋಚನೆ ಎಂದರು ಹೆಡ್. ನನ್ನ ಕೃಷಿ ಸಂಶೋಧನೆಯ ಜೊತೆ ಜೊತೆಯಲ್ಲೇ ನನಗೆ ನಿಮ್ಮ ದೇಶದ ಸಂಸ್ಕೃತಿ, ನಿಮ್ಮ ಜೀವನ ಮೌಲ್ಯಗಳು, ಮಾನವೀಯ ಕಳಕಳಿ ಅವುಗಳ ಬಗೆಗೆ ಬಹಳ ಗೌರವ, ಆದರ ಇದೆ. ಓದಿ ತಿಳಿದಿದ್ದೇನೆ. ಅವು ನನಗೆ ಶ್ರೇಷ್ಠ ಮಟ್ಟದ್ದಾಗಿ ಕಂಡಿವೆ. ಅವುಗಳ ಮಧ್ಯೆ ನಿಂತು ಅನುಭವಿಸಿ ಕಲಿತು ನನ್ನದಾಗಿಸಿಕೊಂಡು ಸಾರ್ಥಕ ಪಡೆಯಬೇಕೆಂಬ ಹಂಬಲವು ನನ್ನದಾಗಿದೆ ಎಂದ ಗಂಭೀರವಾಗಿ. ಮಿಕ್ಕ ನಾಲ್ವರು ಅವನ ಹಂಬಲದಿಂದ ಚಕಿತರಾದರು. ನಮ್ಮದು ನಮಗೆ ಕಳಪೆಯಾಗಿ ನಮ್ಮ ಯುವಕರು ತಂಡೋಪತಂಡವಾಗಿ ಅಮೇರಿಕಾಗೆ ಹಾರುತ್ತಿರುವ ಇಂದಿನ ದಿನಗಳಲ್ಲಿ ಇಲ್ಲೊಬ್ಬ ಅಮೇರಿಕಾದ ಸ್ನಾತಕೋತ್ತರ ಪದವೀಧರ ನಮ್ಮ ಮೌಲ್ಯಗಳಿಗೆ ಮಾರು ಹೋಗಿ ಆತುರದಿಂದ ಕಾತುರದಿಂದ ಓಡಿ ಬಂದಿದ್ದಾನೆ, ಏನೀ ವಿಪರ್ಯಾಸ ಎಂದು ಸ್ತಬ್ಧರಾದರು. ಅವರ ಮೌನದಿಂದ ಗಾಬರಿಯಾದ ರಿಚಿ, ನಾನು ಏನಾದರೂ ತಪ್ಪು ಮಾತನ್ನು ಆಡಿ ಬೇಸರ ಮಾಡಿದೆನೆ ಎಂದು ಕೇಳಿದ. ಇಲ್ಲ ಇಲ್ಲ, ನಿಮ್ಮ ವಿಚಾರ ಸರಣಿಯಿಂದ ಅಚ್ಚರಿಪಟ್ಟೆವು ಅಷ್ಟೇ ಎಂದರು ಡಾಕ್ಟರ್ ರುದ್ರ. ಸರಿ, ನಾನು ಮತ್ತೆ ಸೋಮವಾರ ದಾಖಲೆಗಳೊಂದಿಗೆ ಬರುತ್ತೇನೆ ಸರ್. ನಿಮ್ಮೆಲ್ಲರ ಹಾರ್ದಿಕ ಸ್ವಾಗತಕ್ಕೆ ನಾನು ಋಣಿ ಎಂದು ಮತ್ತೊಮ್ಮೆ ಎಲ್ಲರ ಕೈಯನ್ನೂ ಕುಲುಕಿದ. ನಿಮಗೆ ಮಿಕ್ಕವರ ಪರಿಚಯವನ್ನು ಮಾಡಿಸೋಣವೇ ಡಾಕ್ಟರ್ ರಿಚಿ? ಕೇಳಿದರು ಹೆಡ್. ಬೇಡ, ಅಗತ್ಯವಿಲ್ಲ. ಅಗತ್ಯ ಬಂದಾಗ ನಾನವರ ಕೋಣೆಗಳಿಗೆ ಹೋಗಿ ಪರಿಚಯ ಮಾಡಿಕೊಳ್ಳುತ್ತೇನೆ ಎಂದು ಎದ್ದು ನಿಂತ. ನಿಮಗೆ ಬೇಕೆಂದರೆ ಒಬ್ಬ ಅಸಿಸ್ಟೆಂಟ್ ಪ್ರೊಫೆಸರನ್ನು ನಿಮ್ಮ ಸಂಶೋಧನೆಯ ಸಹಾಯಕ್ಕಾಗಿ ನಿಯೋಜಿಸಬಲ್ಲೆ ಎಂದು ಆಶ್ವಾಸನೆ ನೀಡಿದರು ಸರ್ಜಾಪುರ್. ಅವನದನ್ನು ಬೇಡವೆಂದು ನಿರಾಕರಿಸಿದ. ಅವಶ್ಯವಿಲ್ಲ, ವಿದ್ಯಾರ್ಥಿಗಳಿರುತ್ತಾರಲ್ಲ ಸಾಕು, ಪ್ರಯೋಗಶಾಲೆ ಅದರ ಸಿಬ್ಬಂದಿ ಸಾಕು. ಆದರೆ ಮಿಕ್ಕ ವಿಷಯಗಳಲ್ಲಿ ನಿಮ್ಮೆಲ್ಲರ ಸ್ನೇಹ ಸಹಕಾರ ಬೇಕು. ನಾನು ನಿಮ್ಮಲ್ಲಿ ಒಬ್ಬ ಎಂದು ಪರಿಗಣಿಸಬೇಕು, ಅಷ್ಟೇ ನನ್ನ ಬೇಡಿಕೆ ಎಂದು ಅಮಿತಾನಂದರ ಕಡೆ ನೋಡಿದ. ಆಗ ಮಾತ್ರ ಅಮಿತಾನಂದರು ಶ್ಯೂರ್ ಶ್ಯೂರ್ ಎಂದರು. ಅವನ ಸೌಜನ್ಯ ಸರಳತೆಯಿಂದ ಪ್ರಭಾವಿತರಾಗಿದ್ದರಂತೆ ಕಂಡರು. ರಿಚಿಗೆ ಮನಸ್ಸು ಪ್ರಸನ್ನವಾಯಿತು. ವಿಭಾಗದ ಹಿರಿಯರೆಲ್ಲರೂ ತನ್ನನ್ನು ಚೆನ್ನಾಗಿ ಕಂಡು ಆದರಿಸಿದರೆಂದು ಮುದವಾಯಿತು. ಎರಡೆರಡು ಮೆಟ್ಟಿಲ ಎಗರುತ್ತ ಕೆಳಗಡೆಗೆ ಬಂದ.
ಎದುರಿಗೆ ಒಂದು ಗುಂಪು ಹುಡುಗ ಹುಡುಗಿಯರು ಬಂದರು. ತಾನು ಬಂದಾಗ ತನಗೆ ದಾರಿ ತೋರಿದ ರೂಪಸಿ ಈ ಹುಡುಗಿಯರ ನಡುವೆ ಇರಬಹುದೇ ಎಂದು ಹುಡುಗಿಯರಲ್ಲಿ ಅರಸಿದ. ಆದರವನ ಮನ ಹೇಳಿತು, ಅವಳು ಹುಡುಗಿಯಲ್ಲ, ವಿದ್ಯಾರ್ಥಿನಿಯಲ್ಲ, ಸ್ಟಾಫ್ ಇರಬೇಕು ಎಂದು. ಅವನು ಮುಂದೆ ಮುಂದೆ ಹೋದಂತೆ ಹುಡುಗಿಯರು ಕಿಲಕಿಲ ನಕ್ಕಿದ್ದು ಕೇಳಿಸಿತು. ತನ್ನನ್ನು ಕುರಿತು ಇರಬಹುದೇ? ಇದಾವ ಮಂಗ ತಮ್ಮನ್ನು ಹೀಗೆ ಕೆಕ್ಕರಿಸಿ ನೋಡಿತು ಎಂದು ಊಹಿಸಿರಬಹುದೇ? ಇರಲಾರದು. ಹಾಗೆ ನಗುವುದು ಆ ವಯಸ್ಸಿನ ಹುಡುಗಿಯರ ವಯೋಧರ್ಮ. ಜಗತ್ತಿನ ದೂರದ ಅಮೇರಿಕದಲ್ಲಿ ಇರಬಹುದು, ಪೂರ್ವದ ಚೀನಾ ಜಪಾನುಗಳಲ್ಲಿ ಇರಬಹುದು, ಇಲ್ಲ ಭಾರತದಲ್ಲಿಯೂ ಇರಬಹುದು. ಆ ವಯಸ್ಸಿನ ನಗುವಿಗೆ ಕಾರಣವೇ ಇರಬೇಕೆಂದಿಲ್ಲ. ಜೀವನವೊಂದು ಮಧುರ ಸ್ವಪ್ನ. ಆ ವಯಸ್ಸಿಗೆ ಒಂದು ವಿಶ್ಲೇಷಣೆ ಮಾಡಿಕೊಳ್ಳುತ್ತಾ ಆ ನಗುಮುಖಗಳ ಹಿಂದೆಯೇ ದಾರಿ ತೋರಿದ ರೂಪಸಿಯ ಮುಖವನ್ನು ಊಹಿಸಿಕೊಳ್ಳುತ್ತಾ ಮೆಲ್ಲಗೆ ಸುಳ್ಳು ಹಾಕುತ್ತಾ ಮುಂದೆ ನಡೆದ. ಎಂದಿನಂತೆ ಸಂಜೆ ಆಫೀಸುಗಳಿಂದ ಹಿಂತಿರುಗಿದ ಮೂವರೂ ಗೆಳತಿಯರು ಕಾಫಿ ತಿಂಡಿ ಮುಗಿಸಿ ಆರಾಮಕ್ಕಿಳಿದರು. ಮೇಘ ಒಂದು ಮ್ಯಾಗಝಿನ್ ಹಿಡಿದು ಪುಟ ತಿರುವುತ್ತಾ ಕುಳಿತಳು. ಲೂಸಿ ತನ್ನ ಮಾಮೂಲು ಕಾರ್ಯಕ್ರಮದ ನಿಟ್ಟಿಂಗ್ ಮಾಡಲು ತೆಗೆದುಕೊಂಡಳು. ಬಿಡುವಿದ್ದಾಗಲೆಲ್ಲ ಸ್ವೆಟರ್, ಮಫ್ಲರ್, ಕಾಲು ಚೀಲಗಳನ್ನು ಹೆಣೆದು ಗೆಳತಿಯರಿಗೆ, ಅನಾಥ ಮಕ್ಕಳಿಗೆ ಅಥವಾ ಯಾರಾದರೂ ಕೇಳಿದವರಿಗೆ ಕೊಡುವುದು ಅವಳಿಗೊಂದು ಹವ್ಯಾಸ. ಫಾತಿಮಾ ಬಿಚ್ಚಿದ ಸೀರೆಯನ್ನು ಮಡಿಸುತ್ತಾ ಲೂಸಿಯ ಬಳಿ ಬಂದು ಕುಳಿತಳು. ಲೂಸಿ, ಏನೇಮ್ಮ, ಏನೂ ಸಮಾಚಾರವೇ ಇಲ್ವಲ್ಲ ಎಂದಳು ಫಾತಿಮಾ. ಯಾವ ಸಮಾಚಾರ? ಲೂಸಿ ನಿಟ್ಟಿಂಗಿನಿಂದ ತಲೆ ಎತ್ತಿ ಕೇಳಿದಳು. ಅದೇ ನಮ್ಮ ಮೇಘಾ ಫ್ರೆಂಡು ಡಾಕ್ಟರ್ ರಿಚಿ ರುಚಿ ಬಂದ್ರಾ ಇಲ್ವಾ, ಇವಳನ್ನ ಮಾತಾಡ್ಸಿದ್ರಾ ಎನ್ನುತ್ತಾ ವಾರೆಯಗಣ್ಣಿನಿಂದ ಮೇಘಾಳ ಕಡೆ ನೋಡಿದಳು. ಮೇಘ ಒಮ್ಮೆ ದುರುಗುಟ್ಟಿ ಫಾತಿಮಾಳನ್ನು ನೋಡಿ ಮತ್ತೆ ಮ್ಯಾಗ್ಸಿನ್ನಲ್ಲಿ ತಲೆ ತೋರಿಸಿದಳು. ನಿಂಗ್ಯಾಕೆ ಈ ಕೆಟ್ಟ ಕುತೂಹಲ? ಏನಾದರೂ ಇದ್ರೆ ಅವಳೇ ಹೇಳ್ತಾಳೆ ಅಲ್ವಾ ಲೂಸಿ? ಹೌದು ಅಂತಿಟ್ಕೋ, ಆದರೂ ನಂಗೇನೋ. ಫಾತಿಮಾ ರಾಗ ತೆಗೆದಳು. ಅವರು ಬಂದದ್ದೂ ಆಯಿತು, ತಳವೋರಿದ್ದೂ ಆಯಿತು ಎಂದಳು ಮೇಘ ತೀರಾ ತೀರಾ ಅನಾಸಕ್ತಳಾಗಿ. ಪುಸ್ತಕದಿಂದ ತಲೆಯನ್ನೂ ಕೂಡ ಎತ್ತದೆ. ಚಂಗನೆ ಕುಳಿತಲ್ಲಿಂದ ಎದ್ದು ಫಾತಿಮಾ ಮೇಘಾಳ ಹತ್ತಿರ ಬಂದು, ಯಾವಾಗ ಬಂದ್ರೆ? ನೀನ್ ಮೀಟ್ ಮಾಡಿದ್ಯಾ? ಯುವಕಾನೋ ಮುದುಕಾನೋ? ನೋಡೋಕೆ ಹೇಗಿದ್ದಾರೆ? ನಿನ್ನನ್ನು ಮಾತಾಡ್ಸಿದ್ರಾ? ಅತಿ ಉತ್ಸುಕತೆ ತೋರಿದಳು.
ಬಂದು ಆಗ್ಲೇ ಹತ್ತು ದಿನ ಆಯಿತು. ಮೂವತ್ತೈದು ವರ್ಷ ಇರಬಹುದು. ನೋಡೋಕೆ ಸುಂದರವಾಗಿದ್ದಾರೆ. ಇಲ್ಲ, ನನ್ನನ್ನು ಮಾತ್ರ ಏನು ಯಾರನ್ನೂ ಮಾತಾಡ್ಸಿಲ್ಲ. ತಾನಾಯ್ತು ತನ್ನ ಕೋಣೆಯಾಯ್ತು, ಎಲ್ಲರಿಗಿಂತ ಮುಂಚೆ ಬಂದಿರ್ತಾರಂತೆ. ಏನೋ ಬರಿತಾನೇ ಇರ್ತಾರಂತೆ. ಆಮೇಲೆ ಹೊಲ ಗದ್ದೆ ಅಂತ ತಿರುಗಾಡಿಕೊಂಡು ಬರ್ತಾರೆ. ಮತ್ತೆ ತಿರುಗ ಕೆಲಸ ತಮ್ಮ ಆಫೀಸ್ ಕೋಣೆಯಲ್ಲೇ. ಸಂಜೆ ಟೆನ್ನಿಸ್ ಆಡ್ತಾರಂತೆ. ತಾವೇ ಮೈಕ್ರೋಸ್ಕೋಪ್, ಟೈಪ್ರೈಟರ್, ಪರ್ಸನಲ್ ಕಂಪ್ಯೂಟರ್ ಎಲ್ಲ ತಂದ್ಕೊಂಡಿದ್ದಾರಂತೆ. ನನಗೆ ಯಾವ ನೆರವೂ ಬೇಡ, ಲ್ಯಾಬು ಅದರ ಸ್ಟಾಫು ಸಾಕು ಅಂದ್ರಂತೆ. ಹೆಡ್ ರೂಮಿಗೆ ಹೋಗಿ ಬರ್ತಾ ಇರ್ತಾರಂತೆ, ಪ್ರೊಫೆಸರ್ನ ಭೇಟಿ ಮಾಡ್ತಾ ಇರ್ತಾರಂತೆ. ಸಾಕೇನೆ ಫಾತಿಮಾ ವಿವರ? ಇನ್ನೂ ಬೇಕು ಅಂದರೆ ಕೇಳ್ಕೊಂಡು ಬಂದು ಹೇಳ್ತೀನಿ ಎಂದಳು ಮೇಘ ಗಂಭೀರವಾಗಿ. ಫಾತಿಮಾ ಸಹ ಗಂಭೀರಳಾಗಿ ಬಿಟ್ಟಳು. I am sorry ಮೇಘ, ನಿನ್ನನ್ನು ಕೀಟ್ಲೆ ಮಾಡಬೇಕು ಅಂತ ಪ್ರಶ್ನೆ ಹಾಕಿದ್ನೆ ವಿನಃ ಅವರ ವಿವರ ಕಟ್ಕೊಂಡು ನನಗೇನು ಬೇಕಾಗಿದೆ? ನಿನಗೆ ಖುಷಿ ಆಗಬಹುದಂತ ಕೇಳಿದೆ ಅಷ್ಟೆ. ಸಾರಿ ಒನ್ಸ್ ಅಗೇನ್. ಎಲ್ಲನೂ ಅಂತೆ ಅಂತ್ಯ ಅಂತ ಹೇಳ್ತಾ ಇದ್ದೀಯಲ್ಲ, ಯಾರು ಹೇಳಿದ್ದು? ನನ್ನ ಕೊಲಿಗ್ ನಾಗೇಂದ್ರ ಹೇಳಿದ್ದು. ನೋಡ್ರಿ, ನಾನು ಹುಚ್ಚುಚ್ಚಾಗಿ ಮಾತಾಡಿ ನಿಮ್ಮ ಹತ್ರ ಗೇಲಿಗೀಡಾದೆ. ಇನ್ಮೇಲೆ ಈ ವಿಷಯ ಸಾಕು, ಅದ್ರ ಬಗ್ಗೆ ಇನ್ನೂ ಮಾತಾಡೋದು ಬೇಡ ಪ್ಲೀಸ್ ಎಂದಳು ಮೇಘ. ಸಾರಿ ಕಣೆ, ಖಂಡಿತವಾಗೂ ಇನ್ಮೇಲೆ ನಿನ್ನ ಫಾರಿನ್ ವಿಷಯ ಎತ್ತಲ್ಲ ಕಣಮ್ಮ ಎಂದಳು ಫಾತಿಮಾ. ಮಾತಾಡಿದ್ರೆ ತಪ್ಪೇನಿಲ್ಲ, ನಿನಗೆ ಅಮೇರಿಕ ನೀರಿನ ಋಣ ಇದ್ರೆ ಒಂದಲ್ಲ ಒಂದು ದಿನ ನೀನು ಹೋಗೇ ಹೋಗ್ತೀಯ, ಅದಕ್ಕೆ ಯಾಕೆ ಬೇಸರಿಸ್ಕೋಬೇಕು? ನಿನ್ನ ಫುಲ್ ಲೈಫ್ ಇನ್ನೂ ಮುಂದಿದೆ ಕಣೆ, ಬೇಕಾದಷ್ಟು ಚಾನ್ಸಸ್ ಬರುತ್ತೆ, ಸುಮ್ಮನಿರು. ನಿನಗೆ ಒಂದು ವೇಳೆ ಫಾರಿನ್ನಲ್ಲಿರೋ ಲೈಫ್ ಪಾರ್ಟ್ನರ್ ಸಿಗಬಹುದು, ಏನೇನು ಬೇಕಾದರೂ ಆಗಬಹುದು. ಲೂಸಿ ಹಿರಿಯಳಂತೆ ಸಮಾಧಾನ ಮಾಡಿದಳು. ಹೌದು ಮೇಘ, ಸಂಕಲ್ಪ ಇದ್ದಲ್ಲಿ ಪ್ರಯತ್ನನೂ ಸೇರಿದ್ರೆ ಸಿದ್ಧಿ ಇದ್ದೇ ಇರುತ್ತೆ. ನಿನಗೆ ಹೋಗಬೇಕೆನ್ನೋ ಸಂಕಲ್ಪ ಇದೆ, ಪ್ರಯತ್ನನೂ ನಡೆಸ್ತಿದ್ದಿ, ಸಿದ್ಧಿ ನಿನಗೆ ಸಿಗದಿದ್ರೆ ಮತ್ಯಾರಿಗೆ ಸಿಗುತ್ತೆ? ನಾನಿವತ್ತು ಹೇಳ್ತಿದ್ದೀನಿ ನೋಡು, ನೀನು ಅಮೇರಿಕಾಗೆ ಹೋಗಿಯೇ ಹೋಗ್ತಿ, ಚಿಯರ್ ಅಪ್ ಎಂದು ಅವಳ ಬೆನ್ನ ಮೇಲೆ ತಟ್ಟಿ ಕೈ ಮೇಲಿದ್ದ ಸೀರೆಯನ್ನು ಸರಿಯಾಗಿ ಮಡಿಕೆ ಹಾಕಿ ಎದ್ದು ನಿಂತಳು ಫಾತಿಮಾ. ವಾ ವಾ, ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀಯೇ ಫಾತಿಮಾ ನೀನು. ನಿಮ್ಮ ಬಂಧುಗಳು ತಾತನ ಕಾಲದಿಂದ ಕನ್ನಡ ನಾಡಿನಲ್ಲೇ ಇದ್ರು ಅಂದೂಗೆ ನಿಂದೂಗೆ ಅದರ್ನಲ್ಲಿ ಇದರ್ನಲ್ಲಿ ಅಂತ ಮಾತನಾಡುವಾಗ ನೀನು ನಮಗಿಂತ ಚೆನ್ನಾಗಿ ಶುದ್ಧವಾಗಿ ಕನ್ನಡ ಮಾತಾಡ್ತೀಯಲ್ಲೇ. ಎಲ್ಲರೂ ನಿನ್ನ ಹಾಗೆ ಇದ್ದಿದ್ದರೆ ಲೂಸಿ ಶಭಾಷ್ಗಿರಿ ಕೊಟ್ಟಳು.
ಅದೇ ಬಂದಿರೋದು ನಮ್ಮ ಬಂಧುಗಳ ತಾಪತ್ರಯ. ಎಲ್ಲರೂ ಕನ್ನಡ ಶಾಲೆಗಳಿಗೆ ಹೋಗಿ ನಿಮ್ಮಲ್ಲಿ ಒಂದಾಗಿ ಕಲಿತಾ ಇದ್ದಿದ್ದರೆ ಈ ವೇಳೆಗೆ ನಾವು ಮುಖ್ಯವಾಹಿನಿಗೆ ಸೇರಿಕೊಂಡು ಅಭಿವೃದ್ಧಿ ಹೊಂದುತ್ತಾ ಇದ್ವಿ. ನಮಗೆ ಏನೋ ಉಪಕಾರ ಮಾಡೋ ಹಾಗೆ ಪ್ರತ್ಯೇಕ ಉರ್ದು ಶಾಲೆಗಳಂತೆ ನಮ್ಮ ಸರ್ಕಾರ ನಮ್ಮನ್ನು ಬೇಕಾಗಿಯೇ ಪ್ರತ್ಯೇಕವಾಗಿ ಇಡ್ತಾ ಇದೆ ಅಂತನ್ನಿಸುತ್ತೆ. ನಮ್ಮ ಲೀಡರ್ಸೋ ಅದೇ ಒಂದು ದೊಡ್ಡ ಗಿಫ್ಟ್ ಅನ್ನೋ ಹಾಗೆ ಬೀಗ್ತಾರೆ. ಯಾವ ಉರ್ದು ಶಾಲೆ ಹುಡುಗರು ಮುಂದೆ ಬಂದಿದ್ದಾರೆ ಹೇಳಿ? ಈಗ ನೋಡೋಣ ಎಷ್ಟು ಕಡೆ ದೊಡ್ಡ ಹುದ್ದೆಗಳಲ್ಲಿ ನಮ್ಮವರಿದ್ದಾರೆ. ನಾವು ನಿಮ್ಮಗಳ ಜೊತೆ ಜೊತೆನೇ ಓದ್ತಾ ಇದ್ದಿದ್ರೆ ಪರಿಸ್ಥಿತಿನೇ ಬೇರೆ ಇರ್ತಿತ್ತು. ನಮ್ಮ ಕುಟುಂಬದಲ್ಲೇನೋ ಮೊದಲಿಂದಲೂ ನಾವು ಕನ್ನಡ ಸ್ಕೂಲುಗಳಿಗೇ ಹೋಗಿ ಎಲ್ಲರ ಜೊತೆಲೇ ಓದಿದ್ವಿ. ನಮ್ಮಣ್ಣ ಅಂತೂ ಕನ್ನಡದಲ್ಲಿ ಕ್ಲಾಸ್ಗೆ ಫಸ್ಟ್ ಬರ್ತಿದ್ದ. ನಮ್ಮ ಜನರ ಹಣೆ ಬರಹ ಜಟಕ ಸಾಬಿ ಕಲಾಯಿ ಸಾಬಿ ಸಾಣೆ ಸಾಬಿ ಅಂತ ಅನ್ನಿಸ್ಕೊಳ್ಳೋದೇ ಆಯಿತು. ನನಗಂತೂ ಮೈ ಪರ್ಚಿಕೊಳ್ಳೋ ಹಾಗಾಗತ್ತೆ ಅನ್ನುತ್ತಾ ಅವಳ ಕಂಠ ಗದ್ಗದವಾಯಿತು. ಲೂಸಿ ಎದ್ದು ಅವಳಿಗೆ ಹತ್ತಿರವಾಗಿ ಹೋಗಿ, ನಿನ್ನ ವಿಚಾರಗಳು ಬಹಳ ಉನ್ನತವಾಗಿವೆ ಫಾತಿಮಾ. ನಿನ್ನ ಹಾಗೆ ನಿಮ್ಮ ಫ್ಯಾಮಿಲಿಯ ಹಾಗೆ ಒಬ್ಬೊಬ್ಬರೇ ಆಲೋಚಿಸುತ್ತಾ ಕ್ರಮೇಣ ಎಲ್ಲ ಉತ್ತಮವಾಗುತ್ತೆ. ಇದು ಪ್ರಾರಂಭ. ನಮ್ಮ ಕಾಲಕ್ಕೆ ಆಗಲಿಲ್ಲ ಅಂದರೂ ನಮ್ಮ ಮಕ್ಕಳ ಮೊಮ್ಮಕ್ಕಳ ಕಾಲಕ್ಕೆ ನೀವು ಮೇನ್ ಸ್ಟ್ರೀಮ್ನಲ್ಲಿ ಸೇರಿ ಹೋಗ್ತೀರ. ಎಲ್ಲ ಸರಿ ಹೋಗುತ್ತೆ, ಉದ್ವಿಗ್ನಳಾಗಬೇಡ ಎಂದು ಭುಜ ಸವರಿದಳು. ಏನಿದು ಫಾತಿಮಾ, ನನಗೆ ಚಿಯರಪ್ ಅಂದವಳು ಹೀಗೆ ಡೌನ್ ಆಗಿದ್ದೀಯಾ? ಮಾತು ಎಲ್ಲಿಂದ ಎಲ್ಲಿಗೆ ಹೋಗಿಬಿಡ್ತು. ಈಗ ನೋಡು, ನಾನು ಚಿಯರಪ್, ನೀನು ಚಿಯರಪ್ ಎಂದು ನಕ್ಕಳು.